ಖಾರ ಪೊಂಗಲ್ಲು ಯಾರಿಗೆಲ್ಲ ಇಷ್ಟ ಆಗಲ್ಲ, ಈ ರೀತಿ ಮಾಡ್ಕೊತೀನಿ. ಈ ಟಿಫನ್ನೇ ನಿಮಗೆ ಫೇವ್ರೇಟ್ ಆಗುತ್ತೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ವೀಕ್ಷಕರೇ, ಒಂದು ಪಾವಾಗುವಷ್ಟು ಅಕ್ಕಿ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಬಳಸ್ಕೋತಾ ಇರೋದು ಸೊಸೈಟಿ ಅಕ್ಕಿ. ಅದರಲ್ಲಿ ಅರ್ಧ ಹೆಸರು ಬೇಳೆ ಹಾಕೊಂಡು ಚೆನ್ನಾಗೆ ತೊಳೆದ್ಬಿಟ್ಟು ಇಟ್ಕೋತೀನಿ. ಹಾಗೇನೆ ಇನ್ನೊಂದು ಕುಕ್ಕರ್ನ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡಿದ್ದೀನಿ. ಇದಕ್ಕೆ ತುಪ್ಪ ಮೇಯ್ನು, ಇದಕ್ಕೆ ತುಪ್ಪ ಹಾಕ್ಲೇಬೇಕು, ಇಲ್ಲಾಂದ್ರೆ ಚೆನ್ನಾಗಿರೋದಿಲ್ಲ. ಹಾಗೆ ಒಂದು ಟೇಬಲ್ ಸ್ಪೂನು ಜೀರಿಗೆ ಹಾಕೋತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ಕಾಳು ಮೆಣಸುಕಾಳು ಹಾಕೋತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಒಂದು ಸ್ವಲ್ಪ ಸ್ವಲ್ಪ ಒಂದು ನಾಲ್ಕೈದು ಕಾಳು ಆಗುವಷ್ಟು ಹಾಕೋತಾ ಇದ್ದೀನಿ. ನಾಲ್ಕು ಟೊಮೊಟೊನ ಚೆನ್ನಾಗೆ ರುಬ್ಕೊಬಿಟ್ಟು ಪೇಸ್ಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಅದು ಎಣ್ಣೆ ಬಿಟ್ಕೋಬೇಕು, ಆ ರೀತಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ ಟೊಮೊಟೊ ಪೇಸ್ಟ್ನ. ಅದೇ ರೀತಿ ಅದರೊಳಗೆ ಬೇಯಿಸೋದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ನೀವು ಯಾರ್ಯಾರೆಲ್ಲ ಖಾರ ಬಾತ್ನ ಬರೀ ಮೆಣಸು ಹಾಕಿರುವಂಥದ್ದು ಆ ಥರ ಎಲ್ಲ ತಿನ್ನೋದಿಲ್ಲ ಅಂತಂದರೆ ಈ ರೀತಿ ಮಾಡ್ಕೊತೀನಿ. ಈ ಟಿಫನ್ನೇ ನಿಮಗೆ ಫೇವ್ರೇಟ್ ಆಗುತ್ತೆ, ಅಷ್ಟು ಸಖತ್ತಾಗಿರುತ್ತೆ. ಇವಾಗ ಅಕ್ಕಿ ಹೆಸರು ಬೇಳೆ ತೊಳ್ಕೊಂಡಿದ್ವಲ್ಲ, ಅದನ್ನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಒಂದ್ಸಲ ಮೂವತ್ತು ಸೆಕೆಂಡ್ ಆದರೂ ಫ್ರೈ ಮಾಡ್ಕೊಳ್ಳಿ ಈ ರೀತಿ ಮ ಟೊಮೊಟೊ ಮಸಾಲೆನಲ್ಲಿ. ಅವಾಗ ಮಸಾಲೆ ಎಲ್ಲ ಅಕ್ಕಿಗೆ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಒಂದು ಮೂವತ್ತು ಸೆಕೆಂಡು ಮಸಾಲೆನಲ್ಲಿ ಫ್ರೈ ಮಾಡಿದ್ದಾದ್ಮೇಲೆ ಅಕ್ಕಿನ ಇವಾಗ ನೀರನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ನೀರು ಹಾಕೊಳ್ಳಿ, ತೆಳ್ಳಗಾಗಬೇಕು, ಸಾಫ್ಟಾಗಿ ಆಗಬೇಕು. ಲಾಸ್ಟಿಗೆ ನಾವು ಅದನ್ನ ಸ್ಮ್ಯಾಶ್ ಮಾಡಬೇಕು, ಆ ರೀತಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಲಾಸ್ಟಿಗೆ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಹಾಗೇನೆ ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕೊಂಡಿದ್ದೀನಿ. ನಮಗೆ ಸಪ್ಪೆ ತಿನ್ನೋದಿಕ್ಕಾಗೋದಿಲ್ಲ, ಸ್ವಲ್ಪ ಖಾರ ಹುಳಿ ಏನಾದರೂ ಬೇಕು ಅಂತ ಅಂದರೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ತೊಳೆದು ಹಾಕೋಬೋದು, ಇಲ್ಲಾಂದ್ರೆ ಸ್ವಲ್ಪ ಖಾರದ ಪುಡಿ ಹಾಕೋಬೋದು. ಆವಾಗ ತುಂಬ ರುಚಿಯಾಗಿ ಬರುತ್ತೆ, ಉಪ್ಪು ಖಾರ ಎಲ್ಲ ಮೇಂಟೈನ್ ಆಗುತ್ತೆ. ಇದನ್ನ ಒಂದೆರಡು ವಿಷಲು ಕೂಗ್ಸಿದ್ದಾದ್ಮೇಲೆ ಅಕ್ಕಿ ಚೆನ್ನಾಗಿ ಬೆಂದಿರಬೇಕು, ಅವಾಗ ತುಂಬ ರುಚಿಯಾಗಿ ಬರುತ್ತೆ ಖಾರ ಪೊಂಗಲು. ನೋಡಿ, ಈ ರೀತಿ ಬೆಂದಿರಬೇಕು. ನೋಡಿ, ನಾನು ತೆಗಿತಾ ಇದ್ದೀನಲ್ಲ, ಈ ರೀತಿ ಸ್ಮ್ಯಾಶ್ ಆಗಿರಬೇಕು, ಅವಾಗ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇನ್ನೂ ಸ್ವಲ್ಪ ಮೆತ್ತ ಮೆತ್ತಗೆ ಬೇಕು ಅಂದರೆ ಸ್ಮ್ಯಾಶರ್ ತಗೋಬಿಟ್ಟು ಈ ರೀತಿ ಒಂದೇ ಒಂದು ರೌಂಡು ಸುತ್ತ ಮಾಡ್ಕೊಬಿಡಿ. ಸ್ಮ್ಯಾಶ್ ಮಾಡ್ಕೊಬಿಟ್ರೆ ಅದು ಸಾಫ್ಟಾಗೆ ಬರುತ್ತೆ, ನೀವು ತಿನ್ನೋದಕ್ಕೂ ಅಷ್ಟೇ ಅಷ್ಟು ಚೆನ್ನಾಗಿ ಸಿಗುತ್ತೆ. ಟೊಮೊಟೊ ಪೊಂಗಲ್ ಈ ರೀತಿ ಮಾಡ್ಕೊತೀನಿ, ಸಖತ್ತಾಗಿರುತ್ತೆ, ನಿಜವಾಗ್ಲೂ ಹೇಳ್ತೀನಿ. ಅದೇ ರೀತಿ ಲಾಸ್ಟಿಗೆ ಒಂದು ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆ ಹಾಕೊಳ್ಳೋದಕ್ಕೆ ಗ್ಯಾಸ್ ಮೇಲೆ ಸಣ್ಣ ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನು ಎಣ್ಣೆ ಹಾಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಒಂದೊಂದು ಟೇಬಲ್ ಸ್ಪೂನ್ ಹಾಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಅಷ್ಟೇ ಎಣ್ಣೆಯಲ್ಲಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ರೀತಿ ಫ್ರೈ ಮಾಡ್ಕೊಳ್ಳಿ.
ಲಾಸ್ಟಿಗೆ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಒಂದೇ ಒಂದು ಟೇಬಲ್ ಸ್ಪೂನು ತುಪ್ಪ ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಂದ್ಸಲ ಫ್ರೈ ಮಾಡ್ಕೊಬಿಟ್ಟು ಡೈರೆಕ್ಟಾಗಿ ಪೊಂಗಲ್ ಒಳಕ್ಕೆ ಹಾಕ್ಬೇಕಾಗತ್ತೆ.
ಇವಾಗ ಟೊಮೊಟೊ ಖಾರ ಪೊಂಗಲ್ ಒಟ್ಟಿಗೆ ಒಗ್ಗರಣೆ ಸೇರಿಸ್ಬಿಟ್ಟು ಒಂದು ನೀಟಾಗಿ ಮಿಕ್ಸ್ ಕೊಟ್ಬಿಟ್ರೆ ಖಾರ ಪೊಂಗಲ್ ರೆಡಿನೇ ಆಗೋಗುತ್ತೆ. ಸಖತ್ತಾಗಿರುತ್ತೆ ಮಾತ್ರ. ಯಾರು ಖಾರ ಪೊಂಗಲ್ ಅಂದ್ರೆ ಇಷ್ಟ ಇರಲ್ವೋ ಅವರು ಈ ರೀತಿ ಮಾಡ್ಕೊಂತೀನಿ, ನಿಮಗೆ ಫೇವ್ರೇಟ್ ಆಗುತ್ತೆ ಇದೇ ಟಿಫನ್ ರೆಸಿಪಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ ನಿಮಗೆ ಬೇಕು ಅಂತಂದ್ರೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.